ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಫ್ರೆಂಡ್ಸ್? ನಾವು ನಮ್ಮ ಜೀವನದಲ್ಲಿ ಒಂದಲ್ಲ ಒಂದು ಬಾರಿ ಅಕಸ್ಮಾತಾಗಿ ನಮಗೆ ನಿಧಿ ಸಿಗಬೇಕು, ಆ ನಿಧಿಯನ್ನು ಮಾರಿ ನಾವು ದೊಡ್ಡ ಶ್ರೀಮಂತರಾಗಬೇಕು ಅನ್ನೋ ಹಗಲು ಕನಸನ್ನು ಕಂಡೇ ಇರ್ತೇವೆ. ಆದರೆ ಈ ಕನಸು ನನಸಾಗೋದಕ್ಕೆ ತುಂಬ ಅಂದರೆ ತುಂಬಾ ಅದೃಷ್ಟ ಬೇಕು. ಆದರೆ ಇನ್ನೂ ಕೆಲವು ಜನ ಯಾವುದೇ ರೀತಿ ಆಸೆ ಇಟ್ಟುಕೊಳ್ಳದೇ ತಮ್ಮ ಪಾಡಿಗೆ ತಾವು ಕೆಲಸ ಮಾಡ್ತಿರುವಾಗ ಬಯಸದೇ ಬಂದ ಭಾಗ್ಯ ಅನ್ನೋ ಥರ ರಾಶಿ ರಾಶಿ ಚಿನ್ನದ ನಿಧಿ ಅವರ ಕೈಗೆ ಸಿಗುತ್ತೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಅಕಸ್ಮಾತಾಗಿ ನಿಧಿ ಸಿಕ್ಕು ರಾತ್ರೋರಾತ್ರಿ ಶ್ರೀಮಂತರಾಗಿರೋರ ಬಗ್ಗೆ ಹಾಗೂ ಪ್ರಾಚೀನ ಕಾಲದ ವಸ್ತುಗಳನ್ನು ಮ್ಯೂಸಿಯಂ ಅವರಿಗೆ ಮಾರಿ ಕೋಟ್ಯಾಧಿಪತಿಗಳಾಗಿರೋರ ಬಗ್ಗೆ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಸೊ ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಹಿಟ್ ಮಾಡಬೇಕಾಗಿ ವಿನಂತಿ. Number one, Chinese bowl. Friends, ನಿಮ್ಮ ಹತ್ರ ಯಾವುದಾದ್ರೂ ಹಳೆ ಕಾಲದ ಸೆಕೆಂಡ್ ಹ್ಯಾಂಡ್ ಎನಿಸೆಂಟ್ ವಸ್ತು ಇದ್ದರೆ ಆ ವಸ್ತುವಿನ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡಿ ನೋಡಿ, ಯಾಕಂದರೆ ಅದು ಕೂಡ ನಿಧಿಯಾಗಿರ್ಬೋದು. ಯಾಕೆ ನಾವು ಈ ಮಾತನ್ನು ಹೇಳ್ತಿದ್ದೀವಿ ಅಂದರೆ ಎರಡು ಸಾವಿರದ ಏಳರಲ್ಲಿ ಅಮೆರಿಕದ ಒಂದು ಫ್ಯಾಮಿಲಿಯಲ್ಲಿ ಇದೇ ರೀತಿಯಾಗಿದೆ. ಹೌದು ಫ್ರೆಂಡ್ಸ್, ಅಸಲು ಮೇರಿ ಮತ್ತು ಜಾನ್ ಅನ್ನು ಅಮೆರಿಕದ ನ್ಯೂಯಾರ್ಕ್ಗೆ ಸೇರಿದ ದಂಪತಿಗಳು ಎರಡು ಸಾವಿರದ ಆರರಲ್ಲಿ ಸೆಕೆಂಡ್ ಹ್ಯಾಂಡ್ ಮಾರ್ಕೆಟಲ್ಲಿ ಎರಡು ಡಾಲರ್ ಅಷ್ಟು ಹಣ ಕೊಟ್ಟು ಈ ರೀತಿ ಚೈನೀಸ್ ಬೌಲ್ ಅನ್ನು ಪರ್ಚೇಸ್ ಮಾಡ್ತಾರೆ. ಇದಾದ ಒಂದು ವರ್ಷದ ನಂತರ ಈ ದಂಪತಿಗಳು ಜಾಲಿಯಾಗಿ ಟಿವಿ ನೋಡ್ತಿರುವಾಗ ಅವರ ಹತ್ತಿರ ಇದ್ದ ಬೌಲ್ ಬಗ್ಗೆ ನ್ಯೂಸ್ ಅಲ್ಲಿ ಈ ರೀತಿ ಚೀನಾಗೆ ಸೇರಿದ್ದ ಬೌಲ್ ಆರು ವರ್ಷಗಳ ಹಿಂದಿನ ಪಿಂಗಾಣಿ ಪಾತ್ರೆಯಾಗಿದ್ದು ಇದರ ಬೆಲೆ ಹದಿನಾರು ಕೋಟಿ ಅಂತ ಬರ್ತಿರುತ್ತೆ. ಈ ನ್ಯೂಸ್ ಅನ್ನು ನೋಡಿ ಕಪಲ್ಸ್ ಒಂದು ಕ್ಷಣ ಶಾಕ್ ಆಗೋಗ್ತಾರೆ. ಅನಂತರ ಮರುದಿನ ಬೆಳಗ್ಗೆ ಆ ಬೌಲನ್ನು ಒಂದು ಮ್ಯೂಸಿಯಂ ಅವರಿಗೆ ಕೊಟ್ಟು ಅವರಿಂದ ಬರೋಬ್ಬರಿ ಹದಿನಾಲ್ಕು ಕೋಟಿಯಷ್ಟು ಹಣ ಪಡೀತಾರೆ. ಈ ರೀತಿ ಒಂದು ಚಿಕ್ಕ ಪಿಂಗಾಣಿ ಪಾತ್ರೆಯಿಂದ ಆ ಕಪಲ್ಸ್ ರಾತ್ರೋರಾತ್ರಿ ಕೋಟ್ಯಾಧಿಪತಿಗಳಾಗ್ತಾರೆ. ಹಾಗ್ಸಿನ್ ಹಾರರ್ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಇಂಗ್ಲೆಂಡ್ಗೆ ಸೇರಿದ ಒಬ್ಬ ರೈತ ತನ್ನ ಹೊಲದಲ್ಲಿ ಕೆಲಸ ಮಾಡ್ತಿರುವಾಗ ಆತನಿಗೆ ಒಂದು ಚಿಕ್ಕ ಬೆಳ್ಳಿ ನಾಣ್ಯ ಸಿಗುತ್ತೆ. ಆದ್ರೆ ಆ ರೈತ ಮಾತ್ರ ಇದನ್ನು ಇಗ್ನೋರ್ ಮಾಡಿ ಅದನ್ನು ಅಲ್ಲೇ ಬಿಟ್ಟು ಸಂಜೆ ಆದ್ಮೇಲೆ ಆತ ಮನೆಗೆ ಹೋಗ್ತಾನೆ. ಆದ್ರೆ ಮರುದಿನ ಬೆಳಗ್ಗೆ ಆತ ಮತ್ತೆ ಕೆಲಸ ಮಾಡ್ತಿರುವಾಗ ನೆಲಗಿತ್ತಿರುವಾಗ ಕೆಲವು ಪುರಾತನ ವಸ್ತು ಮತ್ತು ಕೆಲವು ಚಿನ್ನದ ನಾಣ್ಯಗಳು ಸಿಗ್ತವೆ. ಇದಾದ್ಮೇಲೆ ರೈತ ಅಲ್ಲಿನ ಸ್ಥಳೀಯ ಸರ್ಕಾರದ ಅಧಿಕಾರಿಗಳಿಗೆ ತಿಳಿಸ್ತಾನೆ. ಅನಂತರ ಸರ್ಕಾರ ಆ ಜಾಗದಲ್ಲಿ ಚಿಕ್ಕ ಪ್ರಮಾಣದಲ್ಲಿ ಉತ್ಖನನ ಮಾಡಿಸಿ ಅಲ್ಲಿರುವ ಎಲ್ಲ ನಿಧಿಯನ್ನ ಮೇಲಕ್ಕೆ ತೆಗಿತಾರೆ. ಅನಂತರ ಆ ಪುರಾತನ ನಾಣ್ಯ ಮತ್ತು ವಸ್ತುಗಳನ್ನು ಗೌರ್ಮೆಂಟ್ ಮ್ಯೂಸಿಯಂ ಅಲ್ಲಿ ಇಡಲಾಗುತ್ತೆ. ಆ ಕಾಲದ ರಿಪೋರ್ಟರ್ಸ್ಗಳು ತಿಳಿಸಿದ ಮಾಹಿತಿ ಪ್ರಕಾರ ಅವೆಲ್ಲ ಸುಮಾರು ಏಳು ಕೋಟಿಯಷ್ಟು ಬೆಲೆ ಬಾಳ್ತಿದ್ವಂತೆ. ರೇರ್ ಪೇಂಟಿಂಗ್ ಅಮೆರಿಕದ ಟೆಕ್ಸಾಸ್ ಅಲ್ಲಿ ಒಂದು ಫ್ಯಾಮಿಲಿಯವರು ತಮ್ಮ ಮನೆಯ ಗೋಡೆಗೆ ಬಿದ್ದಿದ್ದ ರಂಧ್ರವನ್ನು ಮುಚ್ಚಲು ಅವರ ಮನೆಯಲ್ಲಿರುವ ಒಂದು ಹಳೆ ಪೇಂಟಿಂಗ್ ಇಂದ ಕವರ್ ಮಾಡಿರ್ತಾರೆ. ಈ ರೀತಿ ಆ ಮನೆಯ ಓನರ್ ಇಂಟರ್ನೆಟ್ ಅಲ್ಲಿ ಕಾಲ ಕಳೆತಿರುವಾಗ ಇಂಟರ್ನೆಟ್ ಅಲ್ಲಿ ಅವರ ಮನೆಯಲ್ಲಿದ್ದ ಪೇಂಟಿಂಗ್ ಬಗ್ಗೆ ಆರ್ಟಿಕಲ್ ಬರೆಯಲಾಗಿರುತ್ತೆ. ಅಸಲು ಈ ಫ್ಯಾಮಿಲಿಯವರು ರೆಂಟ್ಗೆ ತಗೊಂಡಿದ್ದು ಹದಿನೇಳನೇ ಶತಮಾನದ ಒಬ್ಬ ಪ್ರಖ್ಯಾತ ಪೇಂಟರ್ದಾಗಿರುತ್ತೆ. ಅನಂತರ ಹೌಸ್ ರೆಂಟೆಡ್ ಓನರ್ ಈ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಬೇಕು ಅಂತ ಮ್ಯೂಸಿಯಂಗೆ ಹೋಗ್ತಾನೆ. ಆಗ ಮ್ಯೂಸಿಯಂ ಓನರ್ ಈ ಪೇಂಟಿಂಗ್ಗೆ ಬರೋಬ್ಬರಿ ಹನ್ನೊಂದು ಕೋಟಿಯಷ್ಟು ಹಣ ಕೊಡ್ತಾರೆ. ಇದೇ ರೀತಿ ಎರಡ್ ಸಾವಿರದ ಒಂದರಲ್ಲಿ ಫ್ರಾನ್ಸ್ಗೆ ಸೇರಿದ್ದ ದಂಪತಿಗಳು ತಮ್ಮ ಮನೆಯನ್ನು ರೆನೋವೇಷನ್ ಮಾಡ್ತಿರುವಾಗ ಅವರ ಮನೆಯ ಅಂಡರ್ ಗ್ರೌಂಡ್ ಅಲ್ಲಿ ಈ ರೀತಿ ಯೂನಿಕ್ ಆಗಿರೋ ಪೇಂಟಿಂಗ್ ಸಿಗುತ್ತೆ. ಆಗ ದಂಪತಿಗಳ ಒಂದು ಮ್ಯೂಸಿಯಂಗೆ ಕೊಟ್ಟು ನಾಲ್ಕು ಕೋಟಿಯಷ್ಟು ಹಣ ಪಡಿತಾರೆ. ವರ್ಲ್ಡ್ ಲಾರ್ಜೆಸ್ಟ್ ಪಿಯರ್ ಎರಡ್ ಸಾವಿರದ ಆರರಲ್ಲಿ ಫಿಲಿಪೈನ್ಸ್ಗೆ ಸೇರಿದ ಮೀನುಗಾರನೊಬ್ಬನಿಗೆ ವಿಶ್ವದಲ್ಲಿ ಅತಿ ದೊಡ್ಡ ಮುತ್ತು ಸಿಗುತ್ತೆ. ಆದ್ರಿಂದ ಆತ ಒಬ್ಬ ದೊಡ್ಡ ಧನವಂತನಾಗಿದ್ದಾನೆ. ಹೌದು ಫ್ರೆಂಡ್ಸ್, ಎರಡ್ ಸಾವಿರದ ಐದು ಅಕ್ಟೋಬರ್ ಇಪ್ಪತ್ತರಂದು ಫಿಲಿಪೈನ್ಸ್ಗೆ ಸೇರಿದ ಒಬ್ಬ ಮೀನುಗಾರ ಮೀನನ್ನು ಹಿಡಿಯೋದಕ್ಕೆ ಅಂತ ಸಮುದ್ರಕ್ಕೆ ಹೋಗ್ತಾನೆ. ಸರಿ ಅಂತ ಮೀನಿಗೆ ಗಾಳ ಹಾಕಿ ಸ್ವಲ್ಪ ಹೊತ್ತಿನ ನಂತರ ಆತನ ಗಾಳ ಹೆವಿ ಅನ್ನಿಸ್ತಿದ್ರಿಂದ ಮೇಲಕ್ಕೆ ಎತ್ತುತ್ತಾನೆ. ನೋಡಿದ್ರೆ ಆ ಗಾಳಕ್ಕೆ ಈ ರೀತಿ ಮುತ್ತು ಸಿಕ್ಕಾಕಿಕೊಂಡಿರುತ್ತೆ. ಆದ್ರೆ ಆ ಮೀನುಗಾರ ಮಾತ್ರ ಇದೊಂದು ನಾರ್ಮಲ್ ಕಲ್ಲು ಅಂತ ಭಾವಿಸಿ ಅದು ಮನೆಯಲ್ಲಿ ಯಾವುದಾದ್ರೂ ಕೆಲಸಕ್ಕೆ ಬರುತ್ತೆ ಅಂತ ಇಟ್ಟುಕೊಳ್ತಾನೆ. ಇದಾದ ಆರು ತಿಂಗಳ ನಂತರ ಅಂದ್ರೆ ಮಾರ್ಚ್ ಆರು ಎರಡ್ ಸಾವಿರದ ಆರರಲ್ಲಿ ಮೀನುಗಾರನ ಅತ್ತೆ ಆತನ ಮನೆಗೆ ಬರ್ತಾಳೆ. ಆಗ ಅಲ್ಲಿರುವ ಬೃಹತ್ ಮೊತ್ತವನ್ನ ನೋಡಿ ಒಂದು ಕ್ಷಣ ಶಾಕ್ ಆಗೋಗ್ತಾಳೆ. ಅನಂತರ ಮೀನುಗಾರನಿಗೆ ಆ ಮುತ್ತು ಎಷ್ಟು ಬೆಲೆಯುವುದು ಅಂತ ಮನವರಿಕೆ ಮಾಡಿಸಿ ಮ್ಯೂಸಿಯಂ ಅವರಿಗೆ ಮಾರುವಂತೆ ಸಜೆಸ್ಟ್ ಮಾಡ್ತಾಳೆ. ಈ ರೀತಿ ಮೊತ್ತನ ಮಾರಿದ ಮೀನುಗಾರನಿಗೆ ಬರೋಬ್ಬರಿ ಇಪ್ಪತ್ತೈದು ಕೋಟಿ ರೂಪಾಯಿಯಷ್ಟು ಹಣ ಸಿಗುತ್ತೆ. ಮತ್ತು ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ ಆ ಮೀನುಗಾರ ಖುಷಿಯಿಂದ ಐದು ಕೋಟಿಯಷ್ಟು ಹಣವನ್ನ ಮುತ್ತಿನ ಮಹಿಮೆಯನ್ನು ತಿಳಿಸಿದ ಅತ್ತಿಗೆಗೆ ಕೊಡ್ತಾನೆ. ನೇಪಾಳ್ ದೋಕಾ ಪ್ಯಾಲೇಸ್ treasure. ಎರಡ್ ಸಾವಿರದ ಹನ್ನೊಂದರಲ್ಲಿ ನೇಪಾಳ ದೇಶದ ಕಾರ್ಮಿಕರಿಗೆ ಬರೋಬ್ಬರಿ ನಲವತ್ತೈದು ಕೆ ಜಿಯಷ್ಟು ನಿಧಿ ಸಿಕ್ಕಿದೆ. ಹೌದು ಫ್ರೆಂಡ್ಸ್, ಅಸಲು ಎರಡ್ ಸಾವಿರದ ಹನ್ನೊಂದರಲ್ಲಿ ನೇಪಾಳ ದೇಶದ ಕಠ್ಮಂಡು ಅಲ್ಲಿರೋ ದೋಕಾ ಅನ್ನೋ ಪ್ಯಾಲೇಸನ್ನು ರಿನೋವೇಟ್ ಮಾಡೋದಕ್ಕೆ ಅಂತ ಮೂರು ಜನ ಕಾರ್ಮಿಕರು ಪ್ಯಾಲೇಸ್ಗೆ ಬಂದಿರ್ತಾರೆ. ಈ ರೀತಿ ಕೆಲಸ ಮಾಡ್ತಿರುವಾಗ ಅರಮನೆಯ ತಳಪಾಯದಲ್ಲಿ ಮೂರು ದೊಡ್ಡ ಪೆಟ್ಟಿಗೆಗಳು ಸಿಗುತ್ತೆ. ಅದನ್ನು ಅವರು ಓಪನ್ ಮಾಡಿ ನೋಡಿದಾಗ ಅದರ ಪೂರ್ತಿ ಚಿನ್ನದ ಆಭರಣಗಳು ಇರ್ತವೆ. ಮತ್ತು ಅಲ್ಲಿನ ಜನ ತಮ್ಮ ರಾಜರೇ ದೇವರು ಅಂತ ಭಾವಿಸೋದ್ರಿಂದ ಆ ಕಾರ್ಮಿಕರು ಸಹ ನಮ್ಮ ದೇವರ ಸಂಪತ್ತು ಅವರಿಗೇನೆ ಸಿಗಬೇಕು ಅಂತ ಅರಮನೆಯ ಮೇಲ್ವಿಚಾರಕರಿಗೆ ವಿಷಯನ ತಿಳಿಸ್ತಾರೆ. ಈ ಕಾರ್ಮಿಕರ ಪ್ರಾಮಾಣಿಕತೆಯನ್ನು ಕಂಡು ಅರಮನೆ ರಾಜಮನೆತನದವರ ಮೂರು ಕಾರ್ಮಿಕರಿಗೆ ತಲಾ ಎರಡೆರಡು ಲಕ್ಷ ಪ್ರೈಸ್ ಮನಿಯನ್ನು ಕೊಡ್ತಾರೆ. ಪನಾ ಗ್ಯಾರಿಸ್ಟಲ್ treasure. ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ ಯುರೋಪ್ಗೆ ಸೇರಿದ ಬಲ್ಗೇರಿಯಾ ದೇಶದ ಮೂರು ಜನ ಅಣ್ಣ ತಮ್ಮಂದಿರು ಒಂದು ಇಟ್ಟಿಗೆ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಯನ್ನು ನಡೆಸ್ತಿರ್ತಾರೆ. ಈ ರೀತಿ ದಿನಾಲು ಎಲ್ಲ ಕೆಲಸಗಳು ನಡೀತಿರ್ಬೇಕಾದ್ರೆ ಹತ್ತೊಂಬತ್ತು ನೂರ ನಲವತ್ನಾಲ್ಕು ಮಾರ್ಚ್ ಹತ್ತರಂದು ಮೂರು ಜನ ಸೇರಿ ಇಟ್ಟಿಗೆಗೆ ಬೇಕಾದ ಮಣ್ಣನ್ನು ಟ್ರ್ಯಾಕ್ಟರ್ ಮುಖಾಂತರ ಡಿಪ್ ಮಾಡ್ತಿರ್ಬೇಕಾದ್ರೆ ಸರಿಯಾಗಿ ಅದೇ ಸಮಯಕ್ಕೆ ಒಂದು ಕೊಪ್ಪರಿಗೆ ಎಷ್ಟು ಚಿನ್ನ ಸಿಗುತ್ತೆ. ಅನಂತರ ಸೈಲೆಂಟ್ ಆಗಿ ಆ ಚಿನ್ನವನ್ನ ಮನೆಗೆ ಸಾಗಿಸ್ತಿರ್ಬೇಕಾದ್ರೆ ಅವರ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಿದ್ದ ಕಾರ್ಮಿಕ ಒಬ್ಬ ಗೌಪ್ಯವಾಗಿ ಸರ್ಕಾರಕ್ಕೆ ನಿಧಿ ಬಗ್ಗೆ ತಿಳಿಸ್ತಾನೆ. ಇದಾದ ನಂತರ ಪೊಲೀಸರು ಆ ಎಲ್ಲ ಚಿನ್ನವನ್ನ ಮುಟ್ಟುಗೋಲು ಹಾಕಿ ಸರ್ಕಾರಕ್ಕೆ ಸ್ವಾಧೀನಪಡಿಸ್ತಾರೆ. ಆದ್ರೆ ಈ ಮೂರು ಜನ ಅಣ್ಣ ತಮ್ಮಂದಿರು ತುಂಬಾ ಇಂಟೆಲಿಜೆಂಟ್ ಆಗಿದ್ರಿಂದ ಮೂವತ್ತು ಕೆಜಿಯಷ್ಟು ಚಿನ್ನ ಬೇರೆ ಕಡೆ ಹುತ್ತಿಟ್ಟು ಬಂದಿರ್ತಾರೆ. ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದಾನೇ ನಾವು ಗ್ರೋ ಆಗೋದಾಗೆ ಸಾಧ್ಯ. Please friends. Terracotta treasure. ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಚೀನಾ ದೇಶಕ್ಕೆ ಸೇರಿದ ಒಬ್ಬ ರೈತ ತನ್ನ ಹೊಲದಲ್ಲಿರೋ ಬೇಡದ ಮರಗಳನ್ನು ಜೆ ಸಿ ಬಿ ಸಹಾಯದಿಂದ ತೆಗೆಸ್ತಿರ್ತಾನೆ. ಈ ರೀತಿ ಒಂದು ಕಡೆ ಜೆ ಸಿ ಬಿ ನೆಲೆಯಾಗಿರೋ ಸಂದರ್ಭದಲ್ಲಿ ನೆಲದಿಂದ ಒಂದು ಮನುಷ್ಯನ ಮೂರ್ತಿ ಮೇಲಕ್ಕೆ ಬರುತ್ತೆ. ಹೀಗೆ ಒಂದಾದ ಮೇಲೆ ಒಂದು ಮೂರ್ತಿ ಬರ್ತಿರೋದನ್ನ ಕಂಡು ರೈತ ಶಾಕ್ ಆಗಿ ಸರ್ಕಾರದ ಅಧಿಕಾರಿಗಳಿಗೆ ವಿಷಯವನ್ನು ತಿಳಿಸ್ತಾನೆ. ಅನಂತರ ಆ ಪ್ಲೇಸ್ ಅನ್ನ ಕ್ಲೀನ್ ಆಗಿ ಉತ್ಖನನ ಮಾಡಿದಾಗ ಕ್ರಿಸ್ತ ಶಕ ಎಂಟನೇ ಶತಮಾನದಲ್ಲಿ ರಾಜ ಕಿನ್ ಶಿಂಗ್ ಹುವಾಂಗ್ ಈ ಸ್ಥಳದಲ್ಲಿ ತನ್ನ ಸೈನಿಕರ ಮೂರ್ತಿಯನ್ನ ಕೆತ್ತಿಸಿ ಇಟ್ಟಿದ್ದ ಅಂತ ತಿಳಿದು ಬರುತ್ತೆ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends. Have a nice day.